ಗಂಗಾ specialrecipe ಅಂದ್ರೆ ನಾವು ಅವಳನ್ನ ಅಡುಗೆ ಮಾಡೋದು ನೋಡಿರ್ಲಿಲ್ಲ. ಖಂಡಿತವಾಗ್ಲೂ ನಾನು ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಪಾಪ.
ಇಷ್ಟಪಟ್ಟೆ ಮಾಡ್ತೀನಿ.
ಏನ್ ರೆಸಿಪಿ?
Capsicum paneer curry.
ಒಂದು ದಿನಕ್ಕೂ ಇಲ್ಲಿದ್ದಾಗ, ಒಂದು ದಿನಕ್ಕೂ ಹೇಳ್ಬೋದಲ್ವಾ, ಒಂದು ದಿನಕ್ಕೂ ಅಡುಗೆ ಮನೆಗೆ ಬಂದು ಸ್ವಲ್ಪ ಅಂದ್ರೆ ಎಷ್ಟು ಹಾಕಿದೆ? 3 ಸಲ ಹಾಕಿದೆ.
ಅದು
ಒಂದು ಅರ್ಧ ಸ್ಪೂನ್ ಬಂತ, ಮುಕ್ಕಾಲು ಸ್ಪೂನ್ ಬಂತ?
ಒಂದು ಹಾಫ್.
ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆದ್ಮೇಲೆ ಇವಾಗ ಪನ್ನೀರ್ನ ಆಡ್ ಮಾಡ್ಕೊಂಡು ಎಣ್ಣೆ ಏನ್ ಧಾರಾಳವಾಗಿ ಹಾಕ್ಬೇಕಾ?
ಇಲ್ಲ, ಇವಾಗೂ ಒಂದು 3 to 4 table 4-5 minutes close ಮಾಡೋಣ. ಚೆನ್ನಾಗಿ ಬಾಯ್ಲ್ ಆಗ್ಬೇಕಿದು.
ಹಾಗೆ ಬೀಟ್
ಹಸಿ ಬೀಟ್ ಮಾಡಿ ಇಟ್ಕೋಬೇಕು. ಇನ್ನೊಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೋಬೇಕು.
ಗ್ರೇವಿ ಸ್ವಲ್ಪ ಸರಿ. ಈಗ ಆಯ್ತಾ? ಫೈನಲ್ ಆಗಿ ಈಗ ರೆಡಿ ಆಗಿದೆ.
Welcome back to my YouTube channel. ಬನ್ನಿ, ಇವತ್ತು ಗಂಗಾ ಏನು ರೆಸಿಪಿನ ನಮ್ಮ ಜೊತೆ ಶೇರ್ ಮಾಡ್ಕೊತಿದ್ದಾಳೆ ಅಂತ ನೋಡೋಣ.
ಗಂಗಾ ಸ್ಪೆಷಲ್ ಡಿಶ್ ಏನದು specialrecipe, Ganga specialrecipe ಅಂದ್ರೆ ನಾವು ಅವಳನ್ನ ಅಡುಗೆ ಮಾಡೋದು ನೋಡಿರ್ಲಿಲ್ಲ. ಖಂಡಿತವಾಗ್ಲೂ ನಾನು ಈ ತರ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ನಮ್ಗಾಗಿ ಅಂದ್ರೆ ನಾವು ಬಲವಂತ ಮಾಡಿದೀವಿ, ಅವಳೇನು ಇಷ್ಟಪಟ್ಟು ಮಾಡ್ತಾ ಇದೀಯ ಪಾಪ?
ಇಷ್ಟಪಟ್ಟೆ ಮಾಡ್ತೀನಿ.
ಇಷ್ಟಪಟ್ಟು ನಮಗೋಸ್ಕರ ನೀನ್ ಏನೇನ್ ಅಡಿಗೆ ಕಲ್ತಿದೀಯಾ, ಎಷ್ಟು ಇಂಪ್ರೂವ್ ಆಗಿದೆಯಾ ಅಡಿಗೆಲಿ ಅಂತ ತಿಳ್ಕೊಳ್ಳೋಣ ಅಂತ ಕೇಳಿದ್ಕೆ ಅವಳು ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ದಾಳೆ. ಅಂದ್ರೆ ನಮಗ್ ಸ್ಪೆಷಲ್, ಯಾಕೆಂದ್ರೆ ನಾವೇನ್ ಈ ಥರದ್ದೆಲ್ಲ ಪ್ರತಿನಿತ್ಯ ಏನ್ ಮಾಡೋದಿಲ್ಲ, ಅದಕ್ಕೆ ನಮ್ಗೆ ಇಷ್ಟ ಆಗುತ್ತೆ ಅಂತ ರೆಸಿಪಿನ ಮಾಡ್ತಾ ಇದ್ದಾಳೆ. ಅದೇನ್ ರೆಸಿಪಿ ಅಂತ ಕೇಳ್ತಾ ಗಂಗನ್ ಜೊತೆ ಇವತ್ತೊಂದು ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನ್ recipe?
Capsicum paneer curry.
Capsicum paneer curry. Capsicum paneer curry. ಅದು ಬರೀ ಚಪಾತಿಗೆ ಕಾಂಬಿನೇಷನ್ ಇಲ್ಲ ಬೇರೆ ಏನ್ ಕಾರು ಆಗುತ್ತಾ?
ರೊಟ್ಟಿ, ಚಪಾತಿ, ಪೂರಿ.
ರೊಟ್ಟಿ, ಚಪಾತಿ, ಪೂರಿ ಎಲ್ಲದಕ್ಕೂ ಆಗುತ್ತೆ.
ರೈಸ್ಗೂ ಚೆನ್ನಾಗಿರುತ್ತೆ.
ರೈಸ್ಗೂ ಚೆನ್ನಾಗಿರುತ್ತಾ?
ಹೌದು
ಈ ತರದ್ದೇ ನೀವೆಲ್ಲ ಮನೇಲಿ ಟ್ರೈ ಮಾಡೋದು?
ಹೌದೌದು. ಈ ತರ ಏನಾದ್ರೂ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ರೆ ತಿನ್ಬೇಕು ಅನ್ಸುತ್ತಲ್ಲ.
ಅಲ್ಲ, ಈ ಮಾತುಗಳು ಕೇಳಕ್ಕೆ ನನಗೆ ಖುಷಿ ಆಗ್ತಾ ಐತೆ ನಿನ್ ಬಾಯಿಂದ. ಯಾಕೆ ಅಂತಂದ್ರೆ ಅವಳು ಒಂದು ದಿನಕ್ಕೂ ಇಲ್ಲಿದ್ದಾಗ, ಒಂದು ದಿನಕ್ಕೂ ಹೇಳ್ಬೋದಲ್ವಾ, ಒಂದು ದಿನಕ್ಕೂ ಅಡಿಗೆ ಮನೆಗೆ ಬಂದು ಬರಳು. ಏನಕ್ಕೆ ಅಂದ್ರೆ ಇದ ತಿಂಡಿ ಅದ ತಿಂಡಿ ಇದನ್ನೇ ನಿಮ್ ಕೈಲಿ ಮಾಡಕ್ಕಾಗೋದು ಅನ್ನಕ್ಕೆ. ಈಗ ಅವಳೇ ಮಾಡ್ಕೊಂಡು
ಅದಕ್ಕೆ ಇವಾಗ ನಾನು ಡಿಫ್ರೆಂಟ್ ಆಗಿ ಸ್ಪೆಷಲ್ ಆಗಿ ಮಾಡ್ಕೊಡ್ತಾ ಇರೋದು
ನಾವೆಲ್ಲ ಮಾಡ್ಕೊಟ್ಟು ಮಾಡಿದ್ದು ಇಷ್ಟ ಆಗ್ಲಿಲ್ಲ, ಅವಳು ಡಿಫ್ರೆಂಟ್ ಆಗಿ ಸಖತ್ತಾಗಿ ಮಾಡ್ತೀನಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂತಿದ್ದಾಳೆ. ನೋಡಿ, ವಿಡಿಯೋನ ಸಪೋರ್ಟ್ ಮಾಡಿ. ಅವಳು ಮಾಡೋ ಟೇಸ್ಟ್ ಹೇಗಿತ್ತು ಅಂತ ನನಗೆ ಮತ್ತೆ ಮತ್ತೆ ಹೇಳಕ್ ಹೆಸರೇ ಮರ್ತು ಹೋಗ್ತಾ ಇತ್ತು.
Paneer capsicum curry.
Paneer capsicum curry ಹೇಗಿತ್ತು ಅಂತ ತಿಂತ ಹೇಳ್ತೀನಿ ಬನ್ನಿ. ಇವಾಗ ರೆಸಿಪಿಗೆ ಅವಳು ಇನ್ನು ಕ್ಯಾಪ್ಸಿಕಮ್ ಕಟ್ ಮಾಡ್ತಾ ಇದ್ದಾಳೆ. ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾಳೆ ಅಂತ ಎಲ್ಲ ರೆಡಿ ಆದ್ಮೇಲೆ ನಿಮ್ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡ?
ಹಾಗೆ 200 grams paneer.
ಹೇಳು, ಏನೇನು ರೆಡಿ ಮಾಡ್ಕೊಂಡಿದ್ಯಾ? ಮೊದಲಿಂದ ಹೇಳಿ ಈಗ. ಹೇಳು.
200 grams paneer cut ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಸ್ಮಾಲ್ ಪೀಸಸ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಸ್ಲೈಸ್ ಮಾಡ್ಕೊಂಡಿದ್ದೀನಿ.
ಕ್ಯಾಪ್ಸಿಕಮ್ ಎಷ್ಟು ತಗೊಂಡಿದೀಯಾ?
ಕ್ಯಾಪ್ಸಿಕಮ್ 1.5 ತೊಗೊಂಡಿದ್ದೀನಿ, ನಾವು 4 ಮೆಂಬರ್ಸ್ ಇದೀವಲ್ಲ ಅಂತ.
ಈರುಳ್ಳಿ ಎರಡು
2 ಆನಿಯನ್ಸ್ ತೊಗೊಂಡಿದ್ದೀನಿ, ಅದನ್ನ ಫೈನಾಗಿ ಚಾಪ್ ಮಾಡ್ಕೊಂಡಿದ್ದೀನಿ.
ಸಣ್ಣದಾಗಿ.
ಹಾಂ, ಇದು ಮಿಕ್ಸಿಗೆ ಹಾಕೊಳ್ಳೋದು, ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ.
ಮಸಾಲೆ ಮಾಡ್ಕೊಳೋದಕ್ಕೆ.
ಹಾಂ, ಇದು 2 ಟೊಮೆಟೊ.
ಮೀಡಿಯಂ ಗಾತ್ರದ 2 ಟೊಮೊಟೊ ಹಚ್ಚಿ ಇಟ್ಕೊಂಡಿದೀಯಾ?
ಹಾಂ, 2 ಟೊಮೆಟೊ ತಗೊಂಡಿದ್ದೀನಿ. ಇದು ಒಂದು 10 to 11 pieces garlic.
ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿಟ್ಕೊಂಡಿದೀಯಾ?
ಹಾಂ, ನೆಕ್ಸ್ಟು 2 ಪೀಸ್ ಜಿಂಜರ್ ಇದೆ. ಒಂದು 4 to 5 leaves ಇದು ಪುದೀನ, ಮಿಂಟು.
ಪುದೀನ,
ಮತ್ತೆ ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಚಿಲ್ಲಿ ಜಾಸ್ತಿ ಹಾಕೋಬೇಕು.
ಚಿಲ್ಲಿ, ಮೆಣಸಿನ್ಕಾಯಿ.
ಮತ್ತೆ ನಾವು ಆಮೇಲೆ ಮಸಾಲ ಇದನ್ನ ಹಾಕಿದ್ಮೇಲೂ ಖಾರದ ಪುಡಿ ಹಾಕ್ತೀವಿ. ಅದಕ್ಕೆ ನಾನು ಇಷ್ಟು ತಗೊಂಡಿದ್ದೀನಿ ಇವಾಗ.
ಅದಕ್ಕೆ 1 5 ತಗೊಂಡಿದ್ಯಾ?
1 2 3 6 ಇದೆ ಮೀಡಿಯಮ್ದು.
6 ಇದೆ. ಈಗೆಲ್ಲ ಏನೇನು ಹಾಕಿ ಮಿಕ್ಸಿ ಮಾಡೋದು ತೋರಿಸ್ಬಿಡು.
ಸೊ ಇವಾಗ ಇದನ್ನ ಇಷ್ಟನ್ನು ಮತ್ತೆ ಕೊರಿಯಂಡರು ಸ್ವಲ್ಪ ಜಾಸ್ತಿನೇ ಇದ್ರೆ ಚೆನ್ನಾಗಿರುತ್ತೆ ಟೇಸ್ಟು.
ಅಂದ್ರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇರಬೇಕು.
ಹಾಂ,
ಟೊಮೆಟೊ ಫುಲ್ ರುಬ್ಬಲ್ವಾ?
ಟೊಮೆಟೊ ಫುಲ್ ರುಬ್ಕೊಳ್ಳೋದೇನೆ, ಇದಿಷ್ಟು ಗ್ರೈಂಡ್ ಮಾಡ್ಕೊಳ್ಳೋದು.
ಫುಲ್. 2 ಟೊಮೊಟೊ ಹಚ್ಚಿಟ್ಕೊಳೋದ, ತೆಗೆದಿಟ್ಕೊಂಡಿರೋದು ಎಲ್ಲದನ್ನು ಗ್ರೈಂಡ್ ಮಾಡ್ಕೊಳೋದು ಇವಾಗ.
ಹಾಂ, ಇಲ್ಲಿ ಇಟ್ಟಿರೋದು ಎಲ್ಲದನ್ನು ಗ್ರೈಂಡ್ ಮಾಡ್ಕೊಳಕ್ ಹಾಕೊಂತೀನಿ.
ಈ ಒಂದು ಪ್ಲೇಟ್ ಆಗಿರೋದು ಮಾತ್ರ. ಅದನ್ನ ಗ್ರೈಂಡ್ ಮಾಡ್ಕೊಂಡು ಪೇಸ್ಟ್ ತುಂಬಾ ನುಣ್ಣಗಿರ್ಬೇಕಾ ಇಲ್ಲ ಸ್ವಲ್ಪ ದಪ್ಪ ದಪ್ಪ ಇರ್ಬೇಕಾ?
ಸೊ ತುಂಬ ನುಣ್ಣಗಿದ್ರು ಚೆನ್ನಾಗಿ ಅನ್ಸಲ್ಲ, ಸ್ವಲ್ಪ
ಸ್ವಲ್ಪ ದಪ್ಪ ಇರಬೇಕು. ಸರಿ, ಈಗ ಅದನ್ನ
ತುಂಬ ದಪ್ಪ ದಪ್ಪ ಇದ್ರು ಚೆನ್ನಾಗಿ ಅನ್ಸಲ್ಲ. ಇದು ಸ್ವಲ್ಪ ಚಾಪ್ ಮಾಡಿ.
ಈಗ ಅದನ್ನ ಪೇಸ್ಟ್ ಮಾಡ್ಕೊಂಡ್ ಬರೋಣ.
ಸ್ಪೂನ್ ಗರಂ ಮಸಾಲ, 1 ಸ್ಪೂನು, 1 spoon ಅಲ್ಲ, ಒಂದು ಹಾಫ್ ಸ್ಪೂನಷ್ಟು ಚಾಟ್ ಮಸಾಲ ಹಾಕೋತಿದ್ದೀನಿ.
1 spoon garam masala, chaat masala, 1 spoon garam masala, half spoon chaat masala, 1 spoon
ಹಾಂ, paneer butter ಮಸಾಲದ್ದು ಮಸಾಲ ಪೌಡರು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಇದು ಪನ್ನೀರ್ ಬಟರ್ ಮಸಾಲ, ಅದು 1 ಸ್ಪೂನ್ ಹಾಕೊಂಡ.
ಅದಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1 ಸ್ಪೂನು ಫಸ್ಟೇ ಚಿಲ್ಲಿ ಹಾಕ್ಕೊಂಡಿರ್ತೀವಲ್ಲ, ನಮಗೆ ಖಾರ ಹೆಂಗೆ ಬೇಕು ಅಷ್ಟು ಖಾರದ ಪುಡಿ ಹಾಕ್ಕೋಬೇಕು.
ಖಾರದ ಪುಡಿ, ಕೆಂಪು ಖಾರದ ಪುಡಿ, ಗ್ರೀನ್ ಮೆಣಸಿನ್ಕಾಯಿನ ಹಾಕೊಂಡಿರ್ತೀವಲ್ಲ, ನೋಡಿ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕೊಬೇಕು.
ಹ್ಞೂ ಹ್ಞೂ
ಇವು ನಾಲ್ಕನ್ನು ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡೆ. ಇನ್ನೂ ಏನಾದರೂ ಹಾಕ್ಬೇಕಾ?
ಇಲ್ಲ, ಸದ್ಯ ಅದಕ್ಕಷ್ಟೇ.
ಇಷ್ಟು ಎತ್ತಿಟ್ಕೊಂಡಿರೋದು ಹಾಕೋದನ್ನ ಆಮೇಲೆ ಯಾವಾಗ ಆಡ್ ಮಾಡ್ತೀವಿ ಅವಾಗ ತೋರ್ಸೋದಾ?
ಹ್ಞೂ ಹ್ಞೂ ಹ್ಞೂ
ಇಷ್ಟು ರೆಡಿ.
ಆಯಿತಾ?
ಇವಾಗ ಫಸ್ಟು
ಮಿಕ್ಸ್
ಅದು ಮಿಕ್ಸ್ ಆಗುತ್ತೆ, ಮಿಕ್ಸ್ ಮಾಡೋಣ. ಇವಾಗ ನೆಕ್ಸ್ಟ್ ಏನು ಪ್ರೊಸೆಸ್ಸು?
ನೆಕ್ಸ್ಟು ಪನ್ನೀರು ಮತ್ತು ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೋಬೇಕು.
ಪನ್ನೀರು ಮತ್ತು ಕ್ಯಾಪ್ಸಿಕಮ್ನ ಫ್ರೈ ಮಾಡಬೇಕು.
ಫ್ರೈ ಮಾಡೋಕ್ಕೆ ಆಯಿಲ್ ಹಾಕೋತೀನಿ ಸ್ವಲ್ಪ, ಒಂದು ಸ್ವಲ್ಪ ಸಾಕು.
ಆಯಿಲ್ ಸ್ವಲ್ಪ ಇರಲ್ಲ, ಜಾಸ್ತಿ ಇರಬೇಕಾ? ಒಂದು 3 ಸ್ಪೂನ್ ಹಾಕಿದ್ಯಾ?
ನಾವು ಒಂದು 3 ಸ್ಪೂನ್ ಅಷ್ಟು ಆಯಿತಾ.
ಅದು ಗೊತ್ತಾಗುತ್ತಲ್ಲ ಫ್ರೈ ಆಗೋ ಅಷ್ಟು ಅಂತೇಳಿ. ಒಂದು 3 ಸ್ಪೂನು.
ಇದಕ್ಕೆ ಸ್ವಲ್ಪ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು
ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಜೋರಾಗಿ ಹೇಳು.
ಸ್ವಲ್ಪ ಸ್ವಲ್ಪ
ಮೊದಲೇ ಖಾರಕ್ಕೆ ಇವಾಗ ಎಣ್ಣೆಗೆ ಹಾಕ್ಬಿಡ್ಬೇಕಾ? ಏನದು? ಖಾರದ ಪುಡಿ.
ಖಾರದ ಪುಡಿ. ಖಾರದ ಪುಡಿ ಸ್ವಲ್ಪ ಹಾಕಿ,
ಸ್ವಲ್ಪ ಅಂದ್ರೆ ಎಷ್ಟು ಹಾಕಿದೆ? 3 ಸಲ ಹಾಕಿದೆ. ಒಂದು ಅರ್ಧ ಸ್ಪೂನ್ ಬಂತ, ಮುಕ್ಕಾಲು ಸ್ಪೂನ್ ಬಂತ?
ಅದು ನನಗೆ ಒಂದು ಹಾಫ್ ಸ್ಪೂನ್.
ಹೌದಾ? ಇದೆಲ್ಲ ಎಲ್ಲೆಲ್ಲಿ ಖಾರ ಹಾಕ್ಬೇಕು ಅಂತ ಅಂದ್ಕೊಂಡೆ ನಾವು ಮೆಣಸಿನ್ಕಾಯಿನ ಹಾಕೊಬೇಕು. ಈಗ ಅಲ್ಲಿ ಬೇರೆ ಹಾಕಿದೆ, ಇಲ್ಲಿ ಬೇರೆ ಹಾಕಿದ್ದೆ.
ಮತ್ತು ಇದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರು.
ಮೆಣಸಿನ ಪುಡಿ
ಒಂದು table spoon.
half Table spoon ಮೆಣಸಿನ ಪುಡಿ.
ನೆಕ್ಸ್ಟು
ಅದು ಖಾರ ಇರುತ್ತೆ, ಸ್ವಲ್ಪ ಖಾರ ತಿನ್ನೋರು ನೋಡೇ ಹಾಕ್ಕೊಳ್ಳಿ.
ಸಾಲ್ಟ್.
ಸಾಲ್ಟು ಎಲ್ಲ ಎಣ್ಣೆಗೆ ಹಾಕ್ಬೇಕಾ?
ಎಣ್ಣೆಗೆ ಹಾಕಿದ್ರೆ ಆಮೇಲೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಚೆನ್ನಾಗಿ ಹತ್ತುತ್ತೆ ಅವಕ್ಕೆ, ನಮ್ಮ ಕಡೆಯಲ್ಲಿ ಹೇಳ್ತೀವಲ್ಲ. ಈಗ ಎಣ್ಣೆ ಬಿಸಿ ಆದಮೇಲೆ, ಅಯ್ಯೋ ನಮಗೆ ರೊಟ್ಟಿ ಬಡಿಯೋದ್ರ ಮುಂದಲ್ಲ, ಉಪ್ಪಿನಕಾಯಿ ರೊಟ್ಟಿ, ಪಲ್ಯ ರೊಟ್ಟಿ ಅಂದರೆ ಎಷ್ಟು ಐಟಮ್ ಹಾಕ್ಬಿಟ್ಟೆ.
ಇದಾಯ್ತಾ?
ಈಗ ಎಣ್ಣೆ ಎಲ್ಲ ಬಿಸಿಯಾಗಿ ಮಿಕ್ಸ್ ಆದಮೇಲೆ ಹೇಳು.
ಕ್ಯಾಪ್ಸಿಕಮ್ ಹಾಕ್ಕೊಂತಿದ್ದೀನಿ ಫಸ್ಟು.
ಕ್ಯಾಪ್ಸಿಕಮ್.
ಫಸ್ಟು ಕ್ಯಾಪ್ಸಿಕಮ್ನ, ಇದು ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಫಸ್ಟ್
ಈಗ ಇದೆಲ್ಲ ಫ್ರೈ ಆಗಿ ಎತ್ತಿಟ್ಕೊಂತೀಯಾ? ಸರಿ, ಅದೊಂದ್ 2 ನಿಮಿಷ 3 ನಿಮಿಷ ಫ್ರೈ ಆಗೋದು ಗೊತ್ತಾಗುತ್ತಲ್ಲ. ಫ್ಲೇಮನ್ನ ಅಂದ್ರೆ ಉರಿನ ಕಡಿಮೆ ಉರಿಲಿ.
ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಇದು ಫ್ಲೇವರ್ ಬರೋ ಥರ.
ಸ್ವಲ್ಪ ಬಾಡಿದೆ ಅನ್ಸಿರ್ ಸಾಕು. ಸ್ವಲ್ಪ ಬಾಡಿಸ್ಕೊಂಡು ಎತ್ತಿಟ್ಕೊಂಡು ಆಮೇಲೆ ಪನ್ನೀರ್ ಹಾಕಿ ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಎತ್ತಿಟ್ಕೊಳೋದು.
ಫ್ರೈ ಮಾಡಿಕೊಂಡು.
ಬನ್ನಿ ಇವಾಗ ಅದು ಎತ್ತಿಟ್ಕೊಳೋವರೆಗೂ ಫ್ರೀ ಬಿಡ್ತೀನಿ. ಅದು ಎತ್ತಿಟ್ಕೊಬೇಕಾದ್ರೆ, ಯಾಕೆಂದ್ರೆ ಬಾಡ್ಬೇಕಲ್ಲ ಒಂದೆರಡು ನಿಮಿಷ. ನೋಡಿ ಇವಾಗ ಕ್ಯಾಪ್ಸಿಕಮ್ಮು 1 ನಿಮಿಷ ಫ್ರೈ ಆಗಿದೆ. ಈಗ ಅದ್ರ
ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ, ಇದಕ್ಕೆ ಪನ್ನೀರ್ ಆ್ಯಡ್ ಮಾಡ್ಕೊತೀನಿ
ಇವಾಗನೇ ಪನ್ನೀರ್ನು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳೋದು. ಎರಡು ಜೊತೆಲಿ ಹಾಕಲ್ಲ. ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆದ್ಮೇಲೆ ಇವಾಗ ಪನ್ನೀರ್ನ ಆ್ಯಡ್ ಮಾಡ್ಕೊಂಡು ಅದನ್ನು ಕೂಡ 1 ನಿಮಿಷ ಮಿಕ್ಸ್ ಆಗಿ ಫ್ರೈ ಆಗೋವರೆಗೂ ಚೆನ್ನಾಗಿ ಕೈ ಆಡಬೇಕು. ಉರಿ ಮಾತ್ರ ಎಲ್ಲ ಕಡಿಮೆ ಫ್ಲೇಮಲ್ಲೇ, ಲೋ ಫ್ಲೇಮಲ್ಲೇ ಇಟ್ಕೊಬೇಕು.
ಲೋ ಫ್ಲೇಮಲ್ಲಿ.
ಒಂದು 2 ಕ್ಯಾಪ್ಸಿಕಮ್ಗೆ 200 ಗ್ರಾಮ್ನಷ್ಟು ಪನ್ನೀರ್ನ ಆ್ಯಡ್ ಮಾಡ್ತಾ ಇದ್ದೀವಿ.
ಪನ್ನೀರ್ ಕಡಿಮೆ ಬೇಕಾದ್ರೂ ಹಾಕೋಬಹುದು, ಅಂದ್ರೆ
ಹಾಕೊಂಬೋದಾ? ಇಷ್ಟಪಡೋರು ಎಷ್ಟು ಬೇಕಾದ್ರೂ ಹಾಕ, ಅವ್ರ ಇಷ್ಟ. ಇದು 1 ನಿಮಿಷ 2 ನಿಮಿಷ ಮಿಕ್ಸ್ ಆಗ್ಲಾ?
ನಾನು ನಮ್ಮ ಮನೆಯಲ್ಲಿ ಪನ್ನೀರ್ ತಿಂದೇ ಇರೋರು ಇಬ್ರು ಇರೋದ್ರಿಂದ ಕ್ಯಾಪ್ಸಿಕಮ್ನು ಪನ್ನೀರ್ನು ಸೇಮ್ ರೇಷಿಯೋಲ್ಲಿ ಹಾಕಿದ್ದೀನಿ.
ಹಾ, ಹೌದಾ? ಯಾಕೆ ತಿನ್ನಲ್ಲ?
ನೀನ್ ತಿನ್ನಲ್ಲ, ಅಮ್ಮ ತಿನ್ನಲ್ಲ.
ಓ, ಇನ್ನೂ ಜಾಸ್ತಿ ಹಾಕ್ತಾರಾ ಎಲ್ಲ?
ಅಂದ್ರೆ ಕ್ಯಾಪ್ಸಿಕಮ್ ಕಡಿಮೆ ಹಾಕೊಂತಾರೆ.
ಕ್ಯಾಪ್ಸಿಕಮ್ನೇ ಕಡಿಮೆ ಹಾಕೊಂಡು ಇದನ್ ಜಾಸ್ತಿ.
ಇವಾಗ ನಿಮಗ್ ಹಾಕೋವಾಗ ಪನ್ನೀರ್ ಹಾಕಕ್ಕಾಗಲ್ವಲ್ಲ, ಖಾಲಿ ಗ್ರೇವಿ ಆಗುತ್ತೆ ಅಂತ.
ನಾವಿಬ್ರು ತಿನ್ನಲ್ಲ ಅಂತ ಅವಳು ಎರಡನ್ನೂ ಸಮ ಸಮ ಹಾಕಿದಾಳೆ. ಯಾಕೆಂತಂದ್ರೆ ನಮಗ್ ಕ್ಯಾಪ್ಸಿಕಮ್ ಸಿಗ್ಲಿ ಅಂತ. ಗೊತ್ತಾತು ಗೊತ್ತಾತು. ನಮ್ಗೆ ಇವೆಲ್ಲ ಆಗದೇ ಇಲ್ಲಪ್ಪ. ಏನಿದ್ರು ನಮ್ಗೆ ರೊಟ್ಟಿ, ಮುದ್ದೆ, ಬಸ್ಸ ಆ ಥರ. ಇನ್ನು ಎಷ್ಟೊತ್ತಾಗ್ಬೇಕು?
ಇದು ಇನ್ನೊಂದು 2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಟಿದೀವಲ್ಲ, ಹಿಂಗೆ ಫ್ರೈ.
ಒಟ್ಟಿಗೆ ಟೋಟಲ್ ಆಗಿ ಎಲ್ಲದರಿಂದ ಒಂದು 5-6 ನಿಮಿಷ ಫ್ರೈ ಆಗ್ಬೇಕಷ್ಟೆ. ಫ್ರೈ ಆದ್ಮೇಲೆ ಎತ್ತಿಟ್ಕೊಳೋದು ಅಲ್ವಾ? ಅದೇ ರುಬ್ಬಕ್ಕೆ ನಾವು ಹಾಕ್ಲಿಲ್ಲ ಅಂದ ಪಕ್ಷದಲ್ಲಿ ಪೇಸ್ಟ್ ಅನ್ನ ಇಲ್ಲೇ ಹಾಕೊಬಹುದು ಒಗ್ಗರಣೆ ಮಾಡಿದಾಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಇದಕ್ಕೆ ಡೈರೆಕ್ಟ್ ಪೇಸ್ಟ್ ಹಾಕ್ಬೇಕು.
ಸರಿ, ಈಗ ಅದು ಫ್ರೈ ಆದ್ಮೇಲೆ ಏನ್ ಸೇರಿಸ್ಬೇಕು?
ನಾವ್ ಅವಾಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದೀವಲ್ಲ ಮಸಾಲ,
ರುಬ್ಬಿರೋ ಮಸಾಲ.
ಅದನ್ನ ಹಾಕ್ಬೇಕು.
ಓಕೆ ಓಕೆ.
ಇದು ಸ್ವಲ್ಪ
ಇದು 50%?
ಇದು ಇವಾಗ
ಫುಲ್ ಬೇಯಿಸಂಗಿಲ್ಲ, ಬರೀ 50% ಮಾತ್ರ ಇಲ್ಲಿ ಫ್ರೈ ಮಾಡ್ಕೊಳೋದು. ಈಗ ಆಫ್ ಮಾಡ್ದಾ?
ಇದು ಆಫ್ ಮಾಡ್ಕೊಂಡು ಇದು ಎತ್ತಿಟ್ಕೊಂತೀನಿ.
ಇದೇನು ಆರ್ಕೊಬೇಕಾ?
ಇಲ್ಲ ಇಲ್ಲ, ಇದು ಲಾಸ್ಟಿಗೆ ಹಾಕೊಳ್ಳೋದಲ್ವಾ.
ಎತ್ತಿಟ್ಕೊಳೋದಾ? ಸರಿ, ಇದನ್ನ ಎತ್ತಿಟ್ಕೊಂಡು ಮತ್ತೆ ಒಗ್ಗರಣೆ ಹಾಕ್ಬೇಕು.
ಹೌದು,
ಅದರಲ್ಲಿ ಇನ್ನೂ ಫ್ರೈ ಮಾಡಿದಾಗ ಎಣ್ಣೆ ಸ್ವಲ್ಪ ಉಳಿದಿತ್ತಲ್ಲ, ಅದನ್ನು ಕೂಡ ಹಾಕೊಂಡೆ. ಸ್ವಲ್ಪ ಪಾತ್ರೆನ ನಾವು ದಪ್ಪ ತಳದ್ ತಗೊಬೇಕಾ?
ನಾನ್ ಸ್ಟಿಕ್ ತಗೊಂಡಿದ್ದೀನಿ ನಾನು.
ಅದೇ ಅಲ್ಲ, ಸ್ಟೀಲಿಂದ ಆಯ್ತು ಯಾವ್ದಾದ್ರು ಆಯ್ತು, ಸ್ವಲ್ಪ ದಪ್ಪ ತಳದ್ ತಗೊಂಡ್ರೆ ಚೆನ್ನಾಗಿರೋದು.
ಅಂದ್ರೆ ನಾವು ಹೆಂಗ್ ಎಷ್ಟು ಮಾಡ್ತೀವಿ ಅಷ್ಟು ಕ್ವಾಂಟಿಟಿ ಎಷ್ಟು.
ಈಗ ಎಣ್ಣೆ ಏನ್ ಧಾರಾಳವಾಗಿ ಹಾಕ್ಬೇಕಾ?
ಇಲ್ಲ, ಇವಾಗೂ ಒಂದು 3 to 4 table spoon ಹಾಕೊಂಡ್ರೆ ಸಾಕು. ಇಲ್ಲ ಅಂದ್ರೆ ಲಾಸ್ಟಲ್ಲಿ ಎಣ್ಣೆ ಎಣ್ಣೆ ಆಗುತ್ತೆ.
ಎಣ್ಣೆ ಜಾಸ್ತಿ ಹಾಕ್ಬಿಡ ಕಣಮ್ಮ, ಅದು ಉಳ್ಕೊಳೋ ಥರ ಎಲ್ಲ ಬೇಡ.
ಇದು ಹಿಂಸೆ ಆಗುತ್ತೆ ಅದಿಲ್ಲ ಅಂದ್ರೆ.
ಇಷ್ಟು ಬೇವಿತಾ ಇದೆಯಾ?
ಏನ್ ಗೊತ್ತಾ, ಇದು ಪಲಾವ್ ಎಲೆ ಅಂತಾರಲ್ಲ, ಅದ್ ಬೇಕು.
ಈಗ ಬೇಕಾ?
ಸ್ವಲ್ಪ ಜೀರಿಗೆ ಹಾಕೋಬೇಕು, ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು.
ಒಂದೇ ಸತಿ ಹಾಕು ಮತ್ತೆ.
ಅದು ನನಗೆ ಗೊತ್ತಾಗಲ್ವಲ್ಲ.
ನೋಡಿ, ಹಾಫ್ ಟೇಬಲ್ ಸ್ಪೂನ್. ಏನ್ ಎರಡು ಜೀರಿಗೆ ಕಮ್ಮಿ ಆದ್ರೆ ಏನು ಆಗಲ್ಲ ಹೇಳು, ಮತ್ತಾಕದೆ. ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ, ಸಾಸಿವೆ
ಅದಾದ್ಮೇಲೆ ಸಾಸಿವೆ ಹಾಕಂಗಿಲ್ಲ.
ಹಾಕಂಗಿಲ್ಲ. ಓ,
ಇದು 2ರಿಂದ 3 ಹಾಕೋಬೇಕು.
ಹಂಗೆ ಹಾಕದ? ಓಪನ್ ಮಾಡಂಗಿಲ್ವಾ?
ಹಾ, ಇಲ್ಲ ಇಲ್ಲ, ಹಂಗೆ ಹಾಕ್ಬೇಕು. ಅದು ಸುಮ್ಮನೆ ಫ್ಲೇವರಿಗಷ್ಟೇ.
ಒಂದ್ ಮೂರ್ ಏಲಕ್ಕಿ,
3 ಹಾಕಿದ್ದೀನಿ. ಅದಾದ್ಮೇಲೆ ಇದು ಬೇಕು, ಪಲಾವ್ ಎಲೆ ಮತ್ತೆ ಚಕ್ಕೆ.
ಪಲಾವ್ ಎಲೆ ಮತ್ತೆ ಚಕ್ಕೆ. ನೀವು ಇಂಗ್ರೀಡಿಯೆಂಟ್ಸ್ ಅಲ್ಲಿ ತಕೊಂಡಿರ್ಲಿಲ್ಲ, ಈಗ ಒಗ್ಗರಣೆಗೆ ಹಾಕ್ತಾ ಇರೋದಲ್ವಾ?
ಅಲ್ಲ,
ಈ ಒಗ್ಗರಣೆಗೆ ಏನೇನು, ಒಂದು ಅರ್ಧ ಸ್ಪೂನ್ ಜೀರಿಗೆ, 3 ಏಲಕ್ಕಿ, ಚಕ್ಕೆ ಮತ್ತೆ ಪಲಾವ್ ಪತ್ರೆ.
ಹಾ,
ಕೇಳಂತಡಿ, ಚಕ್ಕೆನೂ ಅದ್ರಲ್ಲೇ ಇದೆಯಾ?
ಇಲ್ಲ.
ಒಂದ್ ಪಲಾವ್ ಎಲೆ, ಒಂದ್ ಸ್ವಲ್ಪ ಚಕ್ಕೆ.
ಇಷ್ಟು ಹಾಕೊಂಡು ಇದಕ್ಕೆ ಆನಿಯನ್ ಚಾಪ್ ಮಾಡಿ ಇಟ್ಕೊಂಡಿರೋ ನೋಡ್ಕೊಂಡು
ಹಾ, ಈಗ ಆ ಕಡೆಯಿಂದ ಹಾಕು, ಕಾಣಿಸ್ತಲೇ ಇಲ್ಲ, ಬಾಣ್ಲಿನ ಮುಚ್ಕಮ್ಮ. ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ಸೇರಿಸ್ಕೊಂಡು ಅಲ್ವಾ?
ಇದನ್ನ ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ.
ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳೋದು. ಅವಳು ಇಂಗ್ಲಿಷಲ್ಲಿ ಹೇಳಿರು,
ಸರಿ ಮಾಡಿ.
ಅದನ್ನೇ ತಗ ಹೋಗ್ಲಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಕೈ ಆಡ್ಬೇಕು. ಕರಿಬೇವು ಹಾಕಲ್ವಾ?
ಇಲ್ಲ, ಕರಿ ಗ್ಯಾರಂಟಿ ಕರ್ಬೇವ್ ಹಾಕ್ತಾರೆ. ನಿನಗೆ ನಾನು ರೆಸ್ಟೋರೆಂಟ್ ಸ್ಟೈಲ್ ಮಾಡ್ಕೊಡ್ತಿದ್ದೀನಿ.
ರೆಸ್ಟೋರೆಂಟ್ ಸ್ಟೈಲಲ್ಲಿ ಕರ್ಬೇವಿನ ಸೊಪ್ಪು ಹಾಕಲ್ವಾ? ನನಗೆ ಗೊತ್ತಿಲ್ಲ ಬಿಡು, ಅದ್ರಾಗೇನೆ ನಾವ್ ಇವು ಮಾಡಲ್ವಲ್ಲ, ಗೊತ್ತಿಲ್ಲ.
ಇಲ್ಲ,
ಇಲ್ಲ, ಮಾಡಲ್ಲ, ಹಾಕಲ್ಲ. ನೋ ಕರಿಬೇವು. Restaurant style capsicum paneer curry.
paneer fry. ಹ್ಮ್
Okay, ಈ ಹೆಸರು ಹೇಳಕ್ಕೆ ಕಲ್ತ್ಕೊಂಡ್ಬೇಕಷ್ಟೇ ನಾವು. ಇದೊಂದ್ 2 ನಿಮಿಷ ಬ್ರೌನ್ ಕಲರ್ ಆಗ್ಲಿ, ವಿಡಿಯೋಕ್ಕೆ ರೆಸ್ಟ್ ಕೊಡ್ತೀನಿ.
ಹ್ಮ್
ಫ್ರೈ ಆಗಿದ್ಯಾ?
ಹ್ಮ್
ಈಗ ರುಬ್ಬಿರೋದನ್ನ ಸೇರ್ಸದಾ?
ಹ್ಮ್ ಅವಾಗೆ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್
ಇದನ್ನ ಸ್ವಲ್ಪ ಗಟ್ಟಿಗೂ ರುಬ್ಕೋಬೋದು.
ಹಾ,
ಗಟ್ಟಿಗೆ ರುಬ್ಕೊಂಡ್ರು ಇದಕ್ಕೆ ಹಾಕಿದ್ಮೇಲೆ ಮತ್ತೆ ಹಾಕ್ಬೇಕು ಅಂತ ನಾನು ಸ್ವಲ್ಪ ತೆಳ್ಳಗೆ ರುಬ್ಕೊಂಡಿದ್ದೀನಿ.
ನೀರ್ ಹಾಕ್ಲೇಬೇಕು, ಅದು ಸ್ವಲ್ಪ ತೆಳುವಾಗಿ ರುಬ್ಕೊಂಡಿರೋದು.
ಸೊ ಈಗ ಇದು ಹಾಕಿದ್ದೀನಿ.
ಹಾ
ಇದ್ರ ಜೊತೆಗೆ ಅವಾಗೆ ಇದು ಎತ್ತಿಟ್ಕೊಂಡಿದ್ನಲ್ಲ ಮಿಕ್ಸ್ ಪೌಡರು, ಇದಿಷ್ಟು ಮಿಕ್ಸ್ ಪೌಡರ್ನ ಹಾಕ್ತಿದ್ದೀನಿ.
ಇದೆಲ್ಲ ಮಿಕ್ಸ್ ಪೌಡ್ರುಗಳು ಎತ್ತಿಟ್ಕೊಂಡಿದ್ವಲ್ಲ, ಅದನ್ನ
ಇದಕ್ಕೆ ಹಾಕಿ ಇದಕ್ಕೆ ಸ್ವಲ್ಪ ಅವಾಗೆ ನಾನು ಪೆಪ್ಪರ್ ಹಾಕಿರ್ಲಿಲ್ಲ, ಪೆಪ್ಪರ್ ಪೌಡರ್ ಇದಕ್ಕೆ ಹಾಕಿರ್ಲಿಲ್ಲ. ಪೆಪ್ಪರ್ ಪೌಡರ್ ಹಾಕೊಂತಿದ್ದೀನಿ ಒಂದು half table spoon.
Half tablespoon pepper powder. ಈಗ ಮತ್ತೆ ಅರಿಶಿನ,
ಹಾಕೊಂಡು ಬೇಕಂದ್ರೆ ಸ್ವಲ್ಪ ಅರಿಶಿನ ಹಾಕೋ, ಚಿಟಿಕೆ ಅರಿಶಿನ ಅಂತಾರಲ್ಲ
ಚಿಟಿಕೆ ಅರಿಶಿನ.
ಅಷ್ಟು ಹಾಕೊಂಡು ಅದಾದ್ಮೇಲೆ
ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿ.
ಅಂದ್ರೆ ಉಪ್ಪು ಅಲ್ಲಿ ಇದನ್ನ ಫ್ರೈ ಮಾಡ್ಕೊಳಕ್ಕೂ ಹಾಕೊಂಡಿರ್ತೀವಲ್ಲ ಪನ್ನೀರ್ ಮತ್ತೆ ಕ್ಯಾಪ್ಸಿಕಮ್ನ ನೋಡಿ ಹಾಕೋಬೇಕು.
ನೋಡಿ ಸ್ವಲ್ಪ.
ಅವರಿಗೆ ಉಪ್ಪು ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋಬಹುದು, ಇಲ್ಲ ಅಂದ್ರೆ ಕಡಿಮೆ ಹಾಕೋಬಹುದು.
ಇದನ್ನ ಕುದಿಸೋದೀಗ.
ಇದನ್ನು ಲೋ ಫ್ಲೇಮಲ್ಲೇನೆ ಕುದಿಸ್ಕೋಬೇಕು, ಚೆನ್ನಾಗಿ ಟೇಸ್ಟ್ ಬರಬೇಕು ಅಂತಂದ್ರೆ. ಇದಕ್ಕೆ ಬೇಕು ಅಂತಂದ್ರೆ ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೋಬಹುದು, ಅವ್ರಿಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಅಂತ.
ಅದೇ ಗಟ್ಟಿ ಆಯ್ತು ಅಂತ ಕನ್ಸಿಸ್ಟೆನ್ಸಿ ನೋಡಿ ನೀರ್ ಬೇಕು ಅಂದ್ರೆ ನೀರ್ ಸೇರಿಸ್ಕೊಬೋದು.
ಇದು ಸ್ವಲ್ಪ ಬಾಯ್ಲ್ ಆಗಲಿ, ನಮಗೆ ನೀರು ಬೇಕಂದ್ರೆ ಆ್ಯಡ್ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಇದಕ್ಕೆ ಹಾಕ್ಬೋದು.
ಒಂದ್ ನಿಮಿಷ ಮುಚ್ಚಳ ಮುಚ್ಚದ ಮುಚ್ಚ.
ಇಷ್ಟು ಮಾಡಿದ್ದೀನಿ. ಇದನ್ನು ತೊಳೆಯೋಕ್ಕಾಗಬೇಕು ಆಯಿತಾ. ಇದಿಷ್ಟನ್ನು ಹಾಕಿ ಇದನ್ನ ಇವಾಗ ಒಂದು 4-5 ಮಿನಿಟ್ಸ್ ಕ್ಲೋಸ್ ಮಾಡೋಣ. ಚೆನ್ನಾಗಿ ಬಾಯ್ಲ್ ಆಗ್ಬೇಕಿದು, ಹಸಿ ವಾಸನೆ ಎಲ್ಲ
ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಲಿಡ್ ಕ್ಲೋಸ್ ಮಾಡಿ ಕುದಿಯೋಕ್ ಬಿಡೋಣ. ಸ್ವಲ್ಪ ಒಂದ್ 2 ಸ್ಪೂನ್ ಅಷ್ಟು ಮೊಸರನ್ನ ಚೆನ್ನಾಗಿ ಬೀಟ್.
ಚೆನ್ನಾಗಿ ಬೀಟ್ ಮಾಡಿ ಇಟ್ಕೋಬೇಕು. ಅದು ಗಂಟು ಗಂಟು ಥರ ಇದ್ರೆ ಚೆನ್ನಾಗಿ ಅನ್ಸಲ್ಲ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಮೊಸರು,
ಏನು ಸ್ವಲ್ಪ ಆದ್ರೂ ಸಾಕಲ್ವ? ಸರಿ.
ಟೇಸ್ಟ್ ಚೆನ್ನಾಗಾಗುತ್ತೆ. ಇಲ್ಲ ಫ್ರೆಶ್ ಕ್ರೀಮ್ ಇರೋರು ಫ್ರೆಶ್ ಕ್ರೀಮು ಹಾಕ್ತಾರೆ, ಇಲ್ಲ ಅಂದರೆ ಯೋಗರ್ಟ್ ಕರ್ಡ್,
ಆ ಥರ ಯೋಗರ್ಟ್, ಏನೋ
ಯೋಗರ್ಟ್ ಅದು ಕರ್ಡೇನೆ.
ಯೋಗರ್ಟ್, ಕರ್ಡ್, ಫ್ರೆಶ್ ಕ್ರೀಮ್ ಅಂದ್ರೆ
ಅದು ಹಿಂಗೆ ಇರುತ್ತೆ, ಅದು ಇದರಲ್ಲೆಲ್ಲ ರೆಸ್ಟೋರೆಂಟಲ್ಲೆಲ್ಲ ಹಾಕ್ತಾರೆ, ಅದೇ ಟೇಸ್ಟ್ ಕೊಡೋದು.
ಓಕೆ.
ನೋಡ್ತೀನಿ
ಆಗಿದೆಯಾ?
ಹಿಂಗಾಗಿದೆ. ಇದಕ್ಕೆ ಒಂಚೂರು ವಾಟರ್ ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ಇದು ಹಾಕಿದ್ಮೇಲೆ ಇನ್ನೂ ಸ್ವಲ್ಪ
ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ನೋಡ್ಕೊಂಡು ಕನ್ಸಿಸ್ಟೆನ್ಸಿನ
ಕನ್ಸಿಸ್ಟೆನ್ಸಿ
ಕನ್ಸಿಸ್ಟೆನ್ಸಿ ಅದನ್ನ ನೋಡ್ಕೊಂಡು ನೀರ್ ಆಡ್ ಮಾಡ್ಕೊಬೋದು ಈಗ್ಲೂ ಕೂಡ.
ನೋಡ್ಕೊಂಡು
ಈಗ ಒಂದ್ ಸ್ವಲ್ಪ
ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ ನಮಗೆ.
ಅಷ್ಟು.
ಅವ್ರಿಗೆ ಯಾವ ಅದಕ್ಕೆ ಬೇಕು ಆ ಅದಕ್ಕೆ. ಈಗ ಅದ್ಯಾವುದು ಬೇಡ, ಕನ್ಸಿಸ್ಟೆನ್ಸಿನೂ ಬೇಡ. <laughs> ಯಾಕಷ್ಟು ಹಿಂಸೆ?
ಆಯ್ತಾ?
ಈಗ
ಇದೀಗ ಹಾಕಿದ್ದೀನಿ. ಇದ್ರ ಜೊತೆಗೇನೆ ಕರ್ಡನ್ನು ಹಾಕ್ತೀನಿ. ಎರಡು ಒಟ್ಟಿಗೆ ಬಾಯ್ಲ್ ಆಗುತ್ತೆ.
ಈಗಲೇ ಹಾಕ್ಬೇಕಾ? ಈಗ ಮೊಸರನ್ನು ಕೂಡ ಸೇರ್ಸೋದು. ಚೆನ್ನಾಗಿ ಮಿಕ್ಸ್ ಮಾಡೋದಾ?
ಇದನ್ನ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಅವಾಗೆ ಬಿಟ್ಟಿದ್ವಲ್ಲ ಹಂಗೆ ಇನ್ನೊಂದು ಸ್ವಲ್ಪ ಹೊತ್ತು
ಇನ್ನೊಂದು ನಿಮಿಷ ಬಿಡ್ಬೇಕಾ?
ಬಾಯ್ಲ್ ಆಗಕ್ಕೆ ಬಿಡೋಣ.
ಮುಚ್ಚಳ ಮುಚ್ಚಿ ಇನ್ನೊಂದೆರಡು ನಿಮಿಷ ಕುದಿಯೋಕ್ ಬಿಡೋಣ.
ಚೆನ್ನಾಗಿ ಬಾಯ್ಲ್ ಆಗುತ್ತೆ.
ಮಾಡ್ಬೋದಾಯ್ತು ಇಷ್ಟೊತ್ತಿಗೆ. ಆಯ್ತಾ ಟೈಮು?
ಇವಾಗ ಬಾಯ್ಲ್ ಆಗಿದೆ. ಇಷ್ಟು ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇವಾಗ ಪನ್ನೀರು ಮತ್ತೆ ಕ್ಯಾಪ್ಸಿಕಮ್ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕೊಂತೀನಿ.
ಸರಿ ಸರಿ. ಇದನ್ನ ಹಾಕಿ ಕುದಿಸಿದ್ರೆ ಮುಗೀತಾ?
ಇದು ಸ್ವಲ್ಪ ಲೋ ಫ್ಲೇಮಲ್ಲೇನೆ ಬಾಯ್ಲ್ ಆಗ್ಬೇಕು.
ಅದೇ ಮತ್ತೆ ಇನ್ನೊಂದೆರಡು ನಿಮಿಷ.
ಇನ್ನೊಂದು 2 ನಿಮಿಷ ಅಲ್ಲ, ಇನ್ನೊಂದು 5 ಮಿನಿಟ್ಸ್.
5 ಮಿನಿಟ್ಸ್ ಬಾಯ್ಲ್ ಆಗ್ಬೇಕಾ?
ಹಾಂ, ಇದಕ್ಕಿಂತ ಇನ್ನೂ ಸ್ವಲ್ಪ ಗ್ರೇವಿ ಜಾಸ್ತಿ ತೆಳ್ಳಗಿರ್ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೋಬೇಕು.
ಅದೇ ಗ್ರೇವಿ ಸ್ವಲ್ಪ ತೆಳ್ಳಗ್ ಬೇಕು ಅಂತ ಅಂದ್ರೆ.
ಸೊ ನನಗಿಲ್ಲಿ ತೆಳ್ಳಗೇನು ಬೇಡ, ಅದಕ್ಕೇನೆ.
ಅವ್ರಿಗೆ ಇಷ್ಟ ಬಂದದ ಅದಕ್ಕೆ ರೆಡಿ ಮಾಡ್ಕೊಬೋದಲ್ಲ.
ಸೊ ಇಷ್ಟು ಮಾಡಿದ್ದೀನಿ. ಇದು ಸ್ವಲ್ಪ ಬಾಯ್ಲ್ ಆಗಲಿ ಚೆನ್ನಾಗಿ.
ಹಾ
ನಾನು ಸ್ವಲ್ಪ ಗಟ್ಟಿಗೆ ಮಾಡಿದ್ದೀನಿ ಗ್ರೇವಿನ, ಚಪಾತಿಗೆ ಚೆನ್ನಾಗಿರುತ್ತೆ ಅಂತ.
ಸ್ವಲ್ಪ ಬಾಯ್ಲ್ ಆಗ್ಲಿ, ಇನ್ನೊಂದೆರಡು ನಿಮಿಷ ಮುಚ್ಚಳ ಮುಚ್ಚೋಣ.
ಹಾಂ, ಇದು ಬಾಯ್ಲ್ ಆದ್ಮೇಲೆ ಲಾಸ್ಟಲ್ಲಿ ಸೊ ಇದು ಕಸ್ತೂರಿ ಮೆಂತೆ ಮತ್ತೆ ಸ್ವಲ್ಪ ಬೇಕು ಅಂದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಕಸ್ತೂರಿ ಮೆಂತೆ ಹಾಕೋಣ
ಇದೆಲ್ಲ ಫ್ರೈ ಆದ್ಮೇಲೆ ಕಸ್ತೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಉದುರಿಸ್ಬೇಕು.
ಆದ್ಮೇಲೆ. ಕೊತ್ತಂಬರಿ ಏನು ಹಾಕಲ್ಲ ನಾನು, ಇದೊಂದು ಹಾಕ್ತೀನಿ ಸಾಕು. ಓಕೆನಾ?
Finally capsicum
Finally capsicum paneer curry ready.
paneer curry ready. ಇನ್ನ ಚಪಾತಿ ರೆಡಿ ಆಗ್ಬೇಕಷ್ಟೇ.
ಹೌದೌದೌದು, ಅದನ್ನ ನಮ್ಮಮ್ಮ ಮಾಡುತ್ತೆ.
ಅದು ನಮ್ಮನ ಚಪಾತಿ. Okay, done.
ಇದು ಸ್ವಲ್ಪ ಬೇಯಲಿ ಬಾ. ಬಾಯ್ಲ್ ಆಗಿದೆ.
ಫೈನಲ್ ಆಗಿ ಆಯ್ತನವ?
ಹಾಂ, ಈ ಕನ್ಸಿಸ್ಟೆನ್ಸಿಗೆ ಆಗಿದೆ. ಇವಾಗ ಇದಕ್ಕೆ
ಏನು?
ಅದು
ಕಸ್ತೂರಿ
ಟಚ್ ಅಪ್ ಕಸ್ತೂರಿ ಹಾಕಿ.
ಮೇಥಿ. ಹೇಳ ಹೇಳ.
ಆಯ್ತು, ಇಷ್ಟು ಮಿಕ್ಸ್ ಮಾಡಿ
ಚಪಾತಿ ಹರ್ಕೊಂಡ್ರೆ ಟೇಸ್ಟ್ ಮಾಡಿ
ತಟ್ಟೆಗೆ ಬಡಿಸಿಕೊಂಡು ತಿನ್ನುವುದು.
ಸರಿ, ಈಗ ಆಯ್ತಾ? ಫೈನಲ್ ಆಗಿ ಈಗ ರೆಡಿ ಆಗಿದೆ. ಇವಾಗ ಚಪಾತಿ ಹಿಟ್ಟು ಕೂಡ ರೆಡಿ ಆಗಿದೆ. ಚಪಾತಿ ಹರ್ಕೊಂಡು ನನ್ಗಂತೂ ವಿಡಿಯೋ ಹಿಡ್ದೆ ನೋಡಿ ಸಾಕಾಗಿದೆ. ಈಗ ಘಮ ನೋಡ್.
ಚೆನ್ನಾಗಿದೆ.
ಚೆನ್ನಾಯ್ತಾ?
ನಾನ್ ಮಾಡಿರೋದು ಚೆನ್ನಾಗಿದೆ.
ಒಟ್ನೆ ಫೈನಲ್ ಆಗಿ ಆಗೈತೆ. ತಡೀರಪ್ಪ, ನಾವ್ ಒಂದ್ಸತಿ ಟೇಸ್ಟ್ ಮಾಡಿ ಹೇಳ್ಬಿಡ್ತೀವಿ.
ಚಪಾತಿಗೆ ಟೇಸ್ಟ್ ನೋಡೋಣ. ಇದೀಗ ಆಗಿದೆ, ಆಫ್ ಮಾಡ್ತಿದ್ದೀನಿ.
ತಡಿ.
ಚಪಾತಿನೂ ಕೂಡ ಗಂಗಾ ಅವ್ರ ಅಮ್ಮನ್ನೇನು ಅರ್ದು ಬೇಯಿಸೋದಕ್ಕೆ ಬಿಡಲಿಲ್ಲ. ಯಾಕೆಂತಂದರೆ ಇವತ್ತು ಫುಲ್ ರೆಸಿಪಿ ಅಂದರೆ ಫುಲ್ ಟ್ರೀಟು ನಂದೇ ಇರಬೇಕು. ಅದಕ್ಕೋಸ್ಕರ ನಾನೇ ಚಪಾತಿನೂ ಕೂಡ ಅರಿತೀನಿ ಅಂತ ಅವಳು ಅರಿತಾ ಇದ್ಲು. ನಾನು ವೀಡಿಯೋ ಇಟ್ಕೊಂಡಿದ್ನಲ್ಲ, ನಾನು ಚಪಾತಿನ ಬೇಯಿಸ್ತಾ ಇದ್ದೆ.
ಬೇಕು ಅಂದ್ರೆ ನೀನ್ ಎಣ್ಣೆ ಹಾಕಂಡಿ.
ನಿಮ್ಮಮ್ಮಿ ಯಾವತ್ತು ಎಣ್ಣೆ ಹಾಕಲ್ವಾ?
ಅಮ್ಮ ಹಾಕುತ್ತಾನ, ನಾನ್ ಬೆಂಗಳೂರಲ್ಲಿ ಹಾಕಲ್ಲ ಆಯಿಲ್.
ಚಪಾತಿಗ್ ನೀನ್ ಎಣ್ಣೆ ಹಾಕಲ್ವೇನೆ? ಯಾಕೆ ನೀನ್ ಯಾಕೆ ಹಾಕಲ್ಲ? ಮಡ್ಚು ಅರಿಯಲ್ಲ ಅಂದ್ಮೇಲೆ ಒಂಚೂರು ಮೇಲ್ಗಡೆ.
ನಾನು ಕಲ್ಸ್ಕೋಬೇಕಾದ್ರೇನೆ ಆಯಿಲ್ ಹಾಕೊಂಡು ಕಲ್ಸಿರ್ತೀನಿ.
ಚಪಾತಿ ಹಿಟ್ಟಿಗೆ. ಇವಳು ಹಂಗ ಹಾಕಿಲ್ಲ.
ಅದಕ್ಕೆ ಆಯಿಲ್ ಹಾಕಲ್ಲ. ಹಂಗಾರೆ ಹಾಕು ಆಯಿಲ್.
ಅಲ್ವಾ? ಸ್ವಲ್ಪ ಹಾಕ್ಬೇಕು ಮೇಲ್ಗಡೆ.
ಫೈನಲಿ capsicum paneer masala ರೆಡಿ ಆಯಿತು. ಅದ್ರ ಜೊತೆ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿರ್ತಕ್ಕಂಥ ಚಪಾತಿ ಕೂಡ. ನಾವು ಇದನ್ನೆಲ್ಲ ಮಾಡ್ಕೊಂಡು ಆಚೆ ಬರೋದ್ರೊಳಗಡೆ ಫಿಲಮ್ ಕೂಡ ಮುಗ್ದೋಯ್ತು. ನಾವು ನೋಡೋಕ್ಕಾಗಲಿಲ್ಲ ಅಂತ ನಾವು ನಕ್ದು ಅಷ್ಟೇ. ಗಂಗಾ ಎಲ್ಲದನ್ನು ಅರೇಂಜ್ ಮಾಡಿಕೊಂಡು ಈ ರೀತಿಯಾಗಿ ಬಡಿಸೋದಕ್ಕೆ ಅಂದರೆ ಸರ್ವ್ ಮಾಡೋದಕ್ಕೆ ಶುರು ಮಾಡಿದ್ಲು. ಅವಳಿಗೂ ಕೂಡ ನಂತರನೇ ಈ ಥರ ಅಡುಗೆನೆಲ್ಲ ಅರೇಂಜ್ ಮಾಡಿಕೊಂಡು ಬಡಿಸೋದಂದರೆ ತುಂಬ ಇಷ್ಟ. ಆನಿಯನ್ ಕೂಡ ಚೆನ್ನಾಗಿ ಕಟ್ ಮಾಡಿಕೊಂಡು ಜೋಡಿಸ್ಕೊಂಡು ಬಂದಿದ್ಲು. ನೋಡಿದ್ರೇ ಎಲ್ಲದನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಗ್ರೇವಿ ಅಂತೂ ತುಂಬ ಚೆನ್ನಾಗಾಯಿತು. ನನಗೆ ಪನ್ನೀರ್ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ಹೋಟೆಲ್ಗಳಲ್ಲೆಲ್ಲ ನಾನು ತಿಂದಿರಲಿಲ್ಲ. ಗಂಗಾ ಬಲವಂತ ಮಾಡಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಬಾಡಿಗೆ ತಂಪು ಕೂಡ ಆಂಟಿ ತಿನ್ನಿ ಅಂತ ಹೇಳಿ ಹಾಕಿದ್ಲು. ನಾನು ಟೇಸ್ಟ್ ಮಾಡಿ ಸ್ವಲ್ಪ ಆಮೇಲೆ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲ ಚೆನ್ನಾಗಿರುತ್ತೆ ತಿನ್ನಿ ಅಂದ್ಲು. ನಾನು ಕೂಡ ಇವತ್ತು ಪನ್ನೀರನ್ನು ತಿಂದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಅಷ್ಟು ಹೋಟೆಲ್ಗಳಲ್ಲಿ ತಿಂದಿದ್ದ ಫೀಲ್ ಆಗಲಿಲ್ಲ ನನಗೆ. ನಾನು ಕೂಡ ಇವತ್ತು ಚೆನ್ನಾಗಿ ಮಸಾಲಾನ capsicum paneer ಮಸಾಲದಲ್ಲಿ ಚಪಾತಿನ ತಿಂದೆ. ನಮ್ಮನೆಯವ್ರಿಗೂ ಕೂಡ ಇಷ್ಟ ಆಯಿತು. ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾಳೆ ಅಂತ ಗಂಗನ ಹೊಗಳಿದ್ರು. ಖಂಡಿತವಾಗ್ಲೂ ಇವತ್ತಿನ ದಿನ ಅಂತೂ ನಮ್ಮದು ಫೆಂಟಾಸ್ಟಿಕ್.
ನೋಡಿ, ನಮ್ದು ಕ್ಯಾಪ್ಸಿಕಮ್ ಮಸಾಲಾ ಕರ್ರಿ ಅಲ್ಲ ಜೇಂಬಪ್ಪ, ಸರಿನಾ? Capsicum paneer curry ಮಾಡೋದು ತಿನ್ನೋದು ಮುಗಿಯೋದ್ರೊಳಗಡೆ ಫಿಲಾಮು ಮುಗೀತು. ಫೈನಲಿ ಚೆನ್ನಾಗಿ ನಾನು ಕೂಡ ಚೆನ್ನಾಗಿ ತಿಂದೆ. ಇಷ್ಟ ಆಗಲ್ಲ ಅಂತ ಅಂತಿದ್ದೆ, ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಇಷ್ಟ ಆಯ್ತು ಕೂಡ. ತುಂಬಾ ಚೆನ್ನಾಗಿ ಮಾಡಿದ್ದೆ ಗಂಗಾ.
ಗಂಗಾ, ತುಂಬಾ ಚೆನ್ನಾಗಾಗಿತ್ತು, thanks. ತುಂಬಾ ಚೆನ್ನಾಗಿ ಅಡಿಗೆ ಮಾಡೋದನ್ನ ಕಲ್ತಿದ್ದಾಳೆ, ಅದೊಂದು ಖುಷಿ ನನಗೆ ಇದೆ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಭೇಟಿ ಆಗ್ತೀನಿ. Take care, bye.